ಅಡಿಗೆಯವರು ಸ್ಟ್ರೈಕ್ ಇರೋದ್ರಿಂದ ಪಲಾವ್ ನಾವು ಮತ್ತು ನಮ್ಮ ಸಿಬ್ಬಂದಿಯವರೆಲ್ಲ ಸೇರಿ ಮಾಡ್ತಾ ಇದ್ದೀವಿ. ಈಗ ಇಲ್ಲಿ ನೋಡ್ರಿ, ಆ ಶೇಂಗಾ ಇದೆ, ಕಡಲೆಬೇಳೆ ಇದೆ, ತೊಗರಿಬೇಳೆ ಇದೆ, ಉದ್ದಿನ ಬೇಳೆ ಇದೆ.
ಏರ್ಸ್ರಿ.
ಅವುಗಳನ್ನು ಸರ್ ಹಾಕ್ತಾರ. ಜೊತೆಗೆ ನೋಡ್ರಿ ಇಲ್ಲಿ ಆಲೂಗಡ್ಡೆ ಇದೆ, ಕ್ಯಾರೆಟ್ ಇದೆ, ಸೌತೆಕಾಯಿ ಇದೆ, ಬೀಟ್ರೂಟ್ ಇದೆ, ನೋಡಿ ಬೀನ್ಸ್ ಇದೆ, ಮೆಣಸಿನ್ಕಾಯಿ ಇದೆ, ಟೊಮೆಟೊ ಇದೆ, ಉಳ್ಳಾಗಡ್ಡಿ ಇದೆ, ಆಮೇಲೆ ಅಲ್ಲ ಪೇಸ್ಟ್ ನೋಡ್ರಿ ಇಲ್ಲಿದೆ ಅಲ್ಲ ಪೇಸ್ಟ್, ಜೊತೆಗೆ ಪುದೀನ ಸೊಪ್ಪಿದೆ, ಕೊತ್ತಂಬರಿ ಸೊಪ್ಪಿದೆ, ಕರಿಬೇವಿದೆ, ನಿಂಬೆಹಣ್ಣಿದೆ. ಇವುಗಳನ್ನೆಲ್ಲ ಸೇರಿಸಿ ನಾವು ಮಕ್ಕಳಿಗೋಸ್ಕರ ಇವತ್ತು ವಿಶೇಷವಾಗಿ ಪಲಾವ್ ಮಾಡ್ತಾ ಇದ್ದೀವಿ. ರುಚಿಕಟ್ಟಿಯನ್ನು ಮಕ್ಕಳು ಊಟ ಮಾಡ್ತಾರೆ. ಹಾಕ್ತಾ ಇದ್ದೀವಿ. ಆಲೂಗಡ್ಡೆ ನಂತರ ಕ್ಯಾರೆಟ್ ಹಾಕ್ತಾ ಇದ್ದೀವಿ. ಕ್ಯಾರೆಟ್ ನಂತರ ಈರುಳ್ಳಿ ಹಾಕ್ತಾ ಇದ್ದೀವಿ. ಯಾವ್ದು ಗಟ್ಟಿ ಪದಾರ್ಥ ಇರುತ್ತೆ ಅದನ್ನ ಮೊದಲು ಹಾಕ್ಬಿಡ್ಬೇಕು, ಯಾಕಂದ್ರೆ ಅದು ಆರಾಮವಾಗಿ ಕುದ್ದು ಬೆಂದು ಸರಳವಾಗಿ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಗಟ್ಟಿ ಪದಾರ್ಥನ ಮೊದಲು ಹಾಕ್ಬೇಕು. ಆಮೇಲೆ ಇಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಕ್ಯಾರೆಟ್ ಇದೆ. ಈಗ ನಮ್ಮ ಸರ್ ಅವರು ಸಹ ಹಾಕ್ತಾ ಇದ್ದಾರೆ. ಈಗ ಎಲ್ಲರೂ ಸಿಬ್ಬಂದಿಗಳೆಲ್ಲ ಸೇರಿ ನಾವು ಅಡುಗೆಯನ್ನು ಮಾಡ್ತಾ ಇದ್ದೀವಿ. ಸೌತೆಕಾಯಿ ಹಾಕ್ತಾ ಇದ್ದಾರೆ ಸರ್. ಈಗ ಸೌತೆಕಾಯಿಯನ್ನು ಹಾಕ್ತಾ ಇದ್ದಾರ. ರುಚಿಕಟ್ಟಾದ ಅಡಿಗೆಯನ್ನ ಇವತ್ತು ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ನಾಗಪ್ಪ ಸರ್ ಅವರು ಮಾಡಮಂತೇಳಿ
ಇದೊಂದು ಹಾಕ್ರಿ ಸರ್, ಇದನ್ನ ಹಾಕ್ರಿ.
ಪಣ ತೊಟ್ಟಿದ್ದಾರೆ. ಮೆಣಸಿನಕಾಯಿ ಹಾಕ್ತಾ ಇದ್ದಾರೆ. ಈ ಸರ್ಕಾರಿ ಪ್ರೌಢಶಾಲೆ ಗುಂಜಹಳ್ಳಿಯಲ್ಲಿ ರುಚಿಕಟ್ಟಾದ ಅಡಿಗೆಯನ್ನು ನೀವು ನೋಡ್ಬೋದು. ಅದೇ ರೀತಿಯಾಗಿ ಬೀನ್ಸ್ ಇದ್ದಾವೆ, ಬೀನ್ಸ್ಗಳನ್ನು ಸಹ ಹಾಕ್ತಾರೆ ಸರ್. ನೋಡಿ, ಇದೇ ರೀತಿಯಾಗಿ ಬೀನ್ಸ್ ಹಾಕ್ತಾ ಇದ್ದಾರೆ, ಟೊಮೆಟೊ ಹಾಕ್ತಾ ಇದ್ದಾರೆ, ಟೊಮೆಟೊ ಹಾಕ್ತಾರೆ ಟೊಮೆಟೊ ಹಾಕ್ತಾ ಇದ್ದಾರೆ. ಎಲ್ಲ ವ್ಯಂಜನಗಳನ್ನ ಸೇರಿಕೊಂಡು ಕನ್ನಡದಲ್ಲಿ ಮೂವತ್ನಾಲ್ಕು ವ್ಯಂಜನಗಳಿದಾವಲ್ಲ, ಅದು ಕಾಯಿಪಲ್ಲೆಯೂ ಸಹ ಸಾವಿರಾರು ವ್ಯಂಜನಗಳಿದಾವ. ಅದ್ರಂಗ ನಾವು ವ್ಯಂಜನಗಳನ್ನ ಹಾಕಿ ಇವತ್ತು ಅಡಿಗೆ ಮಾಡ್ತಾ ಇದ್ದೀವಿ.
ಫೋನ್ ರೀ ಅದು.
ಆಹಾರಿ ಭೋಜನವಿದು. ಮಕ್ಕಳು ಯಾವಾಗಲೂ ರುಚಿಕಟ್ಟಾದ ಅಡಿಗೆಯನ್ನೇ ಊಟ ಮಾಡ್ಬೇಕು ಶಾಲೆಯಲ್ಲಿ. ಹಂಗಂದ್ರೆ ಶಾಲೆಗೆ ಬರ್ತವೆ ಮಕ್ಕಳು, ಇಲ್ಲಾಂದ್ರೆ ಇಲ್ಲ. ಯಾಕಂದ್ರೆ ಮಕ್ಕಳಿಗೆ ನಾವೇ ಪ್ರಪಂಚ, ನಮಗೆ ಅವರೇ ಪ್ರಪಂಚ. ಅವ್ರು ಊಟ ಮಾಡಿದ್ರೆ ನಾವು ಊಟ ಮಾಡ್ದಂಗೆ, ನಾವು ಊಟ ಮಾಡಿದ್ರೆ ಅವ್ರು ಊಟ ಮಾಡ್ದಂಗೆ, ಅವ್ರಿದ್ರೇನೆ ನಾವು, ನಾವಿದ್ರೇನೆ ಅವರು, ಅವರಿಂತಾನೆ ನಾವು ಪಗಾರ ತಿನ್ನೋದು. ಅದಕ್ಕೆ ಮೇಷ್ಟ್ರಾದವರಿಗೆ ಸಕಲ ವಿದ್ಯೆ ಇರಬೇಕು, ಸಕಲ ಕಲಾ ವಲ್ಲಭನಾಗಿರ್ಬೇಕು. ಹಂಗಂದ್ರೆ ಮಾತ್ರ ಮೇಷ್ಟ್ರಾಗಿರ್ತಾನೆ. ಒಬ್ಬೊಬ್ಬರಿಗೆ ಇಲ್ಲ, ಏನ್ ಮಾಡೋಕ್ಕಾಗಲ್ಲ. ಆದ್ರೆ ಕಲೆಯಲ್ಲಿ ಬೋಧನೆಯಲ್ಲಿ ಮಾಡ್ಬೋದು ನೀವು. ನೋಡ್ರಿ, ಈ ತರ ಪಾಕ ಇದೆಲ್ಲ ರೆಡಿ ಆಗ್ತಾ ಇದೆ. ಇದು ಈಗ ಇನ್ನೇನು ಅಕ್ಕಿ ಹಾಕ್ತಾ ಇದೀವಿ. ಅಕ್ಕಿ ಹಾಕಿ
ಮೇಡಮ್ ಎಲ್ಲರೂ ಕೇಳಿ.
ಇದನ್ನೆಲ್ಲ ಇದು ಮಾಡಿ ಮಕ್ಕಳಿಗೆ ಉಣ ಬಡಿಸ್ಬಿಟ್ರೆ ಖುಷಿಯೋ ಖುಷಿ, ಖುಷಿಯೋ ಖುಷಿ. ಸ್ವಲ್ಪ ಕೈ ಚೇಂಜ್ ಆದ್ರೆ ಮಕ್ಕಳು ಊಟ ಮಾಡ್ತಾವ, ಇಲ್ಲಾಂದ್ರೆ ಊಟ ಮಾಡೋಗಲ್ಲ ಅವು. ಕೈ ಚೇಂಜ್ ಆಗಿದೆ. ಎಲ್ಲ ಸ್ಟಾಫ್ ಸೇರ್ಕೊಂಡು ಇವತ್ತು ಎಪ್ರಾನ್ ಕೆಲವು ಕೆಲವು ಮಾತ್ರ ಇದಾವೆ, ಹಂಗಾಗಿ ಅವ್ರು ಹಾಕೊಂಡಿಲ್ಲ ಅಂತ ನಾನು ಭಾವಿಸ್ತೀನಿ. ಏನು ತೊಂದರೆ ಇಲ್ಲ. ಈ ಥರ ಬಂದಿದೆ ನೋಡ್ರಿ ಇದು. ಈಗ ಅಕ್ಕಿ ಹಾಕ್ಲಿಕ್ಕೆ ರೆಡಿ ಇದೆ, ನೋಡೋಣ. ಈಗ ಅಕ್ಕಿ ಹಾಕ್ತಾ ಇದ್ದೀವಿ, ಕುದೀತಾ ಇದೆ ಅದು. ರುಚಿಕಟ್ಟಾದ ಭೋಜನವನ್ನು ಮಕ್ಕಳು ಮಾಡ್ತಾರೆ ಇವತ್ತು. ಎಷ್ಟು ರುಚಿಕಟ್ಟಾದ ಭೋಜನ ಅವ್ರು ಹೇಳ್ಬೇಕು ರಿಸಲ್ಟ್, ನಾವ್ ಹೇಳಕ್ ಬರಂಗಿಲ್ಲ. ಹಾಕಿ ಸರ್.
ಇಷ್ಟೆಲ್ಲ ಹಾಕ್ಬಿಟ್ಟು ನೀರು ಬೇಕೇನು? ನೀರು ಭಾಳ.
ರುಚಿಕಟ್ಟಾದ ಭೋಜನವನ್ನು ಊಟ ಮಾಡಿಬಿಟ್ರು.
ಸರ್, ನೀರೈತೆ.
ಎಲ್ಲ ನೀರು ಭಾಳ.
ನಿಂಗೆ ವಾಟ್ಸಪ್ಗೆ ಹಾಕಿನಿ ನೋಡು. ಹ್ಞೂ, ಮೂವತ್ತು ಸಾವಿರ ಫೀಸ್ ಅಂತ ಹೇಳಿದೆ.
ಬಿಡು, ರೆಡಿ, ಚೆನ್ನಾಗಾಗಿದೆ. ಈ ಥರ ನೋಡ್ರಿ, ಬಿಸಿ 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 ಪಲಾವ್ ರೆಡಿ ರೆಡಿಯಾಗಿದೆ. ಉಗ್ಗಿ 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 ಬರ್ತಾ ಇದೆ. ಮಕ್ಕಳು ಚೆನ್ನಾಗಿ ತಿನ್ಬೇಕು, ಬೆಳಿಬೇಕು ಅವರು. ಬಡವ್ರ ಮಕ್ಕಳು ಬೆಳಿಬೇಕು, ಉದ್ಧಾರ ಆಗ್ಬೇಕು.
ಇಲ್ಲಿ ಬನ್ನಿ ಈಗ ಈ ಥರ ಪಲಾವ್ ಉಗಿ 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 ನೋಡಿ ಯಾವ ಥರ ಆಗಿದೆ ನೋಡಿ. ಕೊನೆಯದಾಗಿ ನಾವು ಕೊತ್ತಂಬರಿನ ಹಾಕಿ ಕೊತ್ತಂಬರಿನ ಹಾಕಿ ಈ ಥರ ಕೊತ್ತಂಬರಿ ಹಾಕಿ ಫೈನಲ್ ಆಗಿ ಅವನ್ನ ಕಲಿಸ್ಬೇಕು. ಪುದೀನ ಹಾಕಿದ್ದೀವಿ, ಕೊತ್ತಂಬರಿ ಹಾಕಿದ್ದೀವಿ, ಸ್ವಲ್ಪ ಸುಮ್ಮನೆ ಟೇಸ್ಟಿಗೆ ಕರಿಬೇವು ಹಾಕ್ತೀವಿ ಅಷ್ಟೇ, ಇದೇನು ಹಾಕ್ಬೇಕಂತೇನಿಲ್ಲ. ಆಮೇಲೆ ಈ ಥರ ಈಗ ಈ ಥರ ಕರಿಬೇವು ಕೊತ್ತಂಬರಿ ಒಟ್ಟ ಹಸಿರಾಗಿರ್ತಕ್ಕಂಥದ್ದು. ನಿಂಬೆಹಣ್ಣು ಮಕ್ಕಳಿಗೆ ಬೇಕಾದರೆ ಕೊಡೋದು, ಇಲ್ಲಾಂದ್ರೆ ಇಲ್ಲ. ಈ ಥರ ನಿಂಬೆಹಣ್ಣು ಇಟ್ಟಿದ್ದೀವಿ. ರುಚಿಕಟ್ಟಾದ ಪಲಾವು. ಬಿಸಿ ಊಟದವ್ರು ಸ್ಟ್ರೈಕ್ ಇದಾರ, ಇರಲಿ ಪಾಪ, ಅವ್ರ ಬೇಡಿಕೆ ಏನಿದೋ ಗೊತ್ತಿಲ್ಲ. ಆದ್ರೆ ನಮ್ಮಂಥವ್ರು ಇಲ್ಲಿ ಅಡಿಗೆ ಮಾಡೋಕ್ಕೆ ಇದ್ದೇ ಇರ್ತಾರೆ ಪಕ್ಕ. ನಾವು ಸಹ ಮಾಡ್ತೀವಿ, ಅಡಿಗೆ ಮಾಡ್ತೀವಿ. ಪಾಕ ಪ್ರವೀಣರಾಗಿರ್ತಾರೆ ನಮ್ಮ ಶಿಕ್ಷಕರು, ಯಾವಾಗಲೂ ಸಕಲ ಕಲ ವಲ್ಲಭರಾಗಿರ್ತಾರೆ. ಧನ್ಯವಾದಗಳು. ಈ ಅಡಿಗೆಯನ್ನು ನೋಡಿ ಆನಂದಿಸಿ ಖುಷಿ ಪಡಿ. ನೋಡಿ ಯಾವ ಥರ ಆಗಿದೆ ಇದು. ಈ ಥರ ಅಡಿಗೆಯನ್ನು ಮಕ್ಕಳು ತಿಂದ್ಬಿಟ್ರೆ ಭಾಳಷ್ಟು ಖುಷಿಯಾಗಿರ್ತಾರೆ. ಖುಷಿಯಾಗಿರ್ಬೇಕು ಜೀವನದಲ್ಲಿ, ಖುಷಿಯಾಗಿರ್ಬೇಕು, ನಗುನಗುತ್ತಾ ಇರ್ಬೇಕು, ಬಾಳ್ಬೇಕು, ಬಡವ್ರ ಮಕ್ಕಳು ಎತ್ತರಕ್ಕೆ ಬೆಳಿಬೇಕು. ಇದೇ ನಮ್ಮ ಉದ್ದೇಶ. ಮುಚ್ಚಿಬಿಡಪ್ಪ.